Hi friends, welcome to Hallikar Madhyama YouTube channel. ಈ ವಿಡಿಯೋದಲ್ಲಿ ನಮ್ಮ ಅಕ್ಕಪಕ್ಕದ ರಾಜ್ಯದ ಎತ್ತುಗಳು, ದನಗಳು ಹಾಗೆ ಎಮ್ಮೆಗಳು ಇವೆಲ್ಲ ಇರ್ತವೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಮುರ್ರಾ ಎಮ್ಮೆ ಹಾಗೆ ಜಾಫರ್ಬಾದಿ ಇವೆಲ್ಲ ಇರ್ತವೆ, ಹಾಗೆ ಕೀಲಾರಿ ತುಂಬ ಇದ್ದಾವೆ. ಅದು ಕಂಪ್ಲೀಟಾಗಿ ತೋರಿಸ್ತೀನಿ. ಈಗ ನೋಡ್ತಾ ಇರೋದು ಹರಿಯಾಣದ್ದಿದು. ಹಿಂದೆ ಇರುವಂಥದ್ದು ಕೀಲಾರಿ ಅನ್ಸುತ್ತೆ ಮೋಸ್ಟ್ಲಿ. ಇದು ಹರಿಯಾಣದ ಬ್ರೀಡ್ ಇದು. ಇದು ರೆಡ್ ಸಿಂಧಿ. ಈಗ ನೋಡ್ತಾ ಇರೋ ಇದು ರೆಡ್ ಸಿಂಧಿ ಅಂತ. ಎಲ್ಲ ನಮ್ಮ ದೇಸಿ ಇದೆ, ಹಾಗೆ ಹೈಬ್ರಿಡ್ ಕೂಡ ಇದ್ದಾವೆ. ನೋಡ್ಬೋದು, ಇದು ರೆಡ್ ಸಿಂಧಿ. ಇವೆಲ್ಲ ನಮ್ಮ ಉತ್ತರ ಕರ್ನಾಟಕ ಸೈಡು ತುಂಬ ಇದಾವೆ ಹಸುಗಳಿವು. ನೋಡೋದು, ಇವೆಲ್ಲ ಕಿಲಾರಿ ಹಸುಗಳಿವು. ನೋಡೋದು, ಇಲ್ಲೇ ಹಾಕಿದ್ದಾರೆ ಕಿಲಾರಿ. ಇವು ಕೂಡ ಹಳ್ಳಿಕಾರ್ ಎತ್ತುಗಳ ಥರನೇ ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ. ನೋಡೋದು, ಇವೆಲ್ಲ ಕರುಗಳಿವು. ಸೊ ಈ ವಿಡಿಯೋದಲ್ಲಿ ಈ ಥರ ಅಕ್ಕಪಕ್ಕದ ರಾಜ್ಯದ ಎತ್ತುಗಳು, ದನಗಳೆಲ್ಲ ಇರ್ತವೆ. ಹಾಗೆ ಉತ್ತರ ಕನ್ನಡ ಸೈಡ್ದು ಹಳ್ಳಿಕಾರ್ ಎತ್ತುಗಳದ್ದು ಅದು ಸಪ್ರೇಟ್ ವಿಡಿಯೋ ಇರುತ್ತೆ. ಈ ಸಲ ತುಂಬ ಪೇರ್ಗಳು ಬಂದಿದ್ದಾವೆ ಹಳ್ಳಿಕಾರ್ ಎತ್ತುಗಳು, ಹಾಗೆ ಓರಿಗಳು ಕೂಡ ಬಂದಿದ್ದಾವೆ. ಅವ್ರದ್ದೆಲ್ಲ ಸಪ್ರೇಟ್ ವಿಡಿಯೋ ಇರುತ್ತೆ, ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇರುತ್ತೆ. ಸೊ ಈಗ ಯಾವ್ದು ನೋಡ್ತೀವಿ ಅಂದರೆ ಇದು ಗಿರ್. ಇದು ಕೂಡ ದೇಸಿ ಹಸು. ನೋಡೋದು ತುಂಬ ಚೆನ್ನಾಗಿದೆ, ಒಳ್ಳೆ ಬ್ರೀಡಲ್ಲಿದೆ. ಹಾಗೆ ಅಲ್ಲಿ ಹಿಂದೆ ನೋಡಿದ್ರೆ ಮುರ್ರಾ ಎಮ್ಮೆ ಇದೆ. ನೋಡೋದು ಎಷ್ಟು ಸೈಜ್ ಇದೆ ಅದು ಅಂತ. ತುಂಬ ದೊಡ್ಡ ಸೈಜ್ ಎಮ್ಮೆ ಅಂದರೆ ಮುರ್ರಾ. ಅತಿ ಹೆಚ್ಚು ಹಾಲು ಕೊಡುವಂಥ ಎಮ್ಮೆಗಳು ಮುರ್ರಾ ಬ್ರೀಡು. ಈಗ ನೋಡ್ತಾರವೆಲ್ಲ ಇವು ಜಾಫರ್ಬಾದಿ, ಜಾಫರ್ಬಾದಿ ಎಮ್ಮೆಗಳು ಇವು. ಇದು ಕೋಣ ಇದು.
ಕಣ್ಣು ಮುಂದ್ಗಡೆ ಬಂದ್ರೆ ಹಂಗೆ ಎದುರುಗಳು ಹೆಂಗೆ ಹೆಂಗೈತೆ.
ಬಂತು ಅಂದ್ರೆ ಒಂದ್ ಅಡಿ ಮುಂದಕ್ಕೆ.
ಈಗ ತೆಗೆದು ಕೊಂಬು.
ಕೊಂಬು ಕೆಳಗಡೆ ಕುಕ್ಕಿದ್ರೆ ಕೆಳಗಡೆ.
ಮುರ್ರಾ ಎಮ್ಮೆಗ ಅದು ಅಲ್ಲಿ ಹಾಲು ಕೊಡಿಸಿ ಅಲ್ಲ.
ನೋಡಿ ಸ್ನೇಹಿತರೆ, ಇದು ಜಾಫರ್ಬಾದಿ ಎಷ್ಟು ಸೈಜ್ ಇದೆ ಅಂತ ನೋಡ್ಬೋದು. ತುಂಬ ದೊಡ್ಡ ಸೈಜ್ ಎಮ್ಮೆ, ಒಂದು ಆನೆನೇ ನೋಡ್ದಂಗೆ ಆಗುತ್ತೆ ಇದು. ಇವೆಲ್ಲ ಸ್ವಲ್ಪ ಸಣ್ಣ ಆಗಿದ್ದಾವೆ ಹಾಲು ಕೊಟ್ಟು. ಇವೇನಾದರೂ ತುಂಬ ಚೆನ್ನಾಗಿ ಸಾಕ್ಬಿಟ್ರಂತೂ ಒಂದು ಆನೆನೇ ಇದು. ಆನೆ ಕೂಡ ಇದ್ರ ಮುಂದೆ ಈಕ್ವಲ್ ಕಾಣುತ್ತೆ, ಆ ಸೈಜ್ ಇದೆ. ಇವೆಲ್ಲ ಪರ್ ಡೇ 20 ಲೀಟರ್ಸ್ ಮಿಲ್ಕ್ ಕೊಡ್ತವೆ ಇವು. ಜಾಫರ್ಬಾದಿ ಎಮ್ಮೆ. ಇದು ಕಾಂಕ್ರೇಜ್.
ಜಾಫ್ರಾಬಾದಿ.
ಕಾಂಕ್ರೇಜ್ ನೋಡೋದು ಎಷ್ಟು ಸೈಜ್ ಇದೆ ಅನ್ನೋದು ನನಗೆ ಭಯ ಆಗ್ತಿದೆ. ನಮ್ಮ ಲೋಕಲ್ ಎಮ್ಮೆಗಳು 3 ಎಮ್ಮೆ ಸೇರಿಸಿದ್ರೆ ಇದು ಒಂದು ಎಮ್ಮೆ ಆಗುತ್ತೆ. ಇದು ಕಾಂಕ್ರೇಜ್.
ನಮ್ಮ ಎಮ್ಮೆ ಎರಡು ಹಾಕ್ಬೇಕಲ್ಲ ಎಮ್ಮೆಗಳ್ಕ. ಇದೇ ಇಲ್ಲ ನಮ್ಮ ಸರಿಯಾಗಿ.
ಸೊ ಹಾಗೆ ಈಗ ನೋಡ್ತಾ ಇರುವಂಥ ತಳಿ ಯಾವುದು ಅಂದರೆ ತಾರ್ಪಾಂಕರ್. ತಾರ್ಪಾರ್ಕರ್, ಈ ಹೆಸರು ಪ್ರೊನೌನ್ಸ್ ಮಾಡೋದೇ ಸ್ವಲ್ಪ ಕಷ್ಟ, ತಾರ್ಪಾರ್ಕರ್ ಅಂತ. ಸೊ ನೋಡ್ಬೋದು, ಇವು ಕೂಡ ನಮ್ಮ ದೇಸಿ ಹಸುಗಳೇ, ತುಂಬ ಚೆನ್ನಾಗಿದ್ದಾವೆ. ಮಿಲ್ಕಿಂಗ್ ಹಸುಗಳು ಇವೆಲ್ಲ. ನೋಡಿ, ಇವೆಲ್ಲ ಪರ್ ಡೇ ಮಿನಿಮಮ್ 10 ಲೀಟರ್ಸ್ದು ಕೊಡುತ್ತೆ. ನೋಡ್ಬೋದು, ತುಂಬ ಮುದ್ದಾಗಿದ್ದಾವೆ. ಯಾರಾದರೂ ಒಂದೊಂದು ಹಸು ಸಾಕ್ತೀನಿ ಅನ್ನೋರು ಈ ಥರದ್ದು ಸಾಕಿ. ಹಾಗೆ ನಮ್ಮ ಹಳ್ಳಿಕಾರ್ ಕೂಡ ಸಾಕಿ. ಯಾಕೆ ನಾನು ತುಂಬ ಇಷ್ಟಪಡುವಂಥದ್ದು ಹಳ್ಳಿಕಾರ್ ಎತ್ತುಗಳು, ಹಸುಗಳು. ಹಳ್ಳಿಕಾರ್ ಎತ್ತುಗಳು, ದನಗಳು ಎಲ್ಲ ತುಂಬ ಯೂಸ್ ಇದೆ. ಕೆಲ್ಸಕ್ಕೆ ಕೂಡ ಆಗುತ್ತೆ, ಮನೆಗೆ ಹಾಲು ಬೇಕು ಅಂದ್ರೂ ಆಗುತ್ತೆ. ಹಾಗೆ ಇದು ಈಗ ನೋಡ್ತಾರೆ ಯಾವುದು ಹಸು ಅಂದರೆ ಇದು ರಾಟಿ. ನೋಡೋದು, ಇದು ಕೂಡ ನಮ್ಮ ದೇಸಿ ಹಸು. ಈಗ ನೋಡ್ತಾ ಇದ್ದೀವಲ್ಲ, ಈ ಪ್ಯಾಚ್ ಪ್ಯಾಚ್ ಇರುವಂಥದ್ದು ಕೆಂಚು ಬಿಳಿ, ಇದೇ ರಾಟಿ. ಹಾಗೆ ಈಗ ನೆಕ್ಸ್ಟ್ ಯಾವ್ದು ನೋಡ್ತಿದ್ದೀವಿ ಅಂದರೆ ಗಂಗಾ ತೀರ. ಇವೆಲ್ಲ ನಮ್ಮ ಪ್ಯೂರ್ ನಮ್ಮ ದೇಸಿ ಹಸುಗಳಿವು. ಇವೆಲ್ಲ ಮಿಲ್ಕಿಂಗ್ ಹಸುಗಳಿವು. ತುಂಬ ಹಾಲು ಕೊಡ್ತವೆ ಇವೆಲ್ಲ. 10 ಲೀಟ್ರ್ವರೆಗೂ ಕೊಡುತ್ತೆ ಪರ್ ಡೇ. ಇದು ಕೂಡ ನಮ್ಮ ಹಳ್ಳಿಕಾರ ಹಸುಗೆನೆ ಕ್ರಾಸ್ ಆಗಿಬಿಟ್ಟಿರುವಂಥದ್ದು ಇದು. ಥಿಂಕ್ ಇದು ಅಮೃತ್ ಮಹಲ್ಗೆ ಬರುತ್ತೆ, ಇದು ಅಮೃತ್ ಮಹಲ್ ಇದು. ಹಾಗೆ ಮತ್ತೊಂದು ನಮ್ಮ ಕರ್ನಾಟಕ ಬ್ರೀಡ್ ಅಂದರೆ ಮಲೆನಾಡು ಗಿಡ್ಡ. ಇದು ತುಂಬ ಕುಳ್ಳು ಜಾತಿ, ಇದು ಮಲಗ್ಬಿಟ್ಟಿದೆ ಅದು. ಇದು ಮಲೆನಾಡು ಗಿಡ್ಡ, ತುಂಬ ಚಿಕ್ಕ ಜಾತಿ ಇದು, ಸೇಮ್ ಪುಂಗನೂರು ಥರ. ಬಟ್ ಇದು ತುಂಬ ಉತ್ತಮವಾದ ಹಾಲು ಕೊಡುತ್ತೆ, ಶ್ರೇಷ್ಠವಾದ ಹಾಲು. 1 ಲೀಟ್ರು 2 ಲೀಟ್ರು ಕೊಡುತ್ತೆ ಅಷ್ಟೇ ಪರ್ ಡೇ. ತುಂಬ ಚೆನ್ನಾಗಿರುತ್ತೆ ಹಾಲು. ಹಾಗೆ ಈಗ ಯಾವ್ದು ನೋಡ್ತೀವಿ ಅಂದರೆ ಕಪಿಲಾ ಸಾಹಿವಾಲ್.
ಈಗ ನೋಡ್ತಾ ಇರೋದಲ್ಲ ಇವು ಕಪಿಲಾ ಸಾಹಿವಾಲ್ ದನಗಳಿವು. ಇವು ಕೂಡ ಮಿಲ್ಕಿಂಗ್ ಹಸುಗಳಿವು. ತುಂಬ ಚೆನ್ನಾಗಿದ್ದಾವೆ ಇವೆಲ್ಲ. ಸೊ ಯಾರಾದರೂ ಇಂಟ್ರೆಸ್ಟ್ ಇರುವಂಥವ್ರು ಅಥವಾ ಎಲ್ಲರೂ ಬನ್ನಿ. ಇದು 17ನೇ ತಾರೀಕು ತನಕ ನಡೆಯುತ್ತೆ GKVKಲಿ. ತುಂಬ ಚೆನ್ನಾಗಿದೆ. ಸೊ ನಾನು ಮಿಷಿನರೀಸ್ ಯಾವುದೂ ಅಷ್ಟಾಗಿ ತೋರಿಸಲ್ಲ. ನಂದು ಮೇಯ್ನ್ ಕಾನ್ಸೆಪ್ಟ್ ದನಗಳು, ಎತ್ತುಗಳು, ಹಾಗೆ ಕುರಿಗಳು. ಸೊ ಮೊದಲೇ ತೋರಿಸೋದ್ನಲ್ಲ ಅಮೃತ್ ಮಹಲ್, ಆ ಹಸು ಅಮೃತ್ ಮಹಲ್ ಅದು. ಹಾಗೆ ಇವೆಲ್ಲ ಇವು ಸಾಹಿವಾಲು. ಇದು ಸಾಹಿವಾಲ್ ಓರಿ. ನೋಡೋದು ಎಷ್ಟು ಹೈಟ್ ಇದೆ ಅಂತ. ಇದು ಕೆಲ್ಸಕ್ಕೆ ಕೂಡ ಯೂಸ್ ಆಗುತ್ತೆ. ಒಳ್ಳೆ ಸೈಜ್ ಇರುವಂಥ ಎತ್ತುಗಳು ಇವು, ಹೋರಿಗಳು ಇವೆಲ್ಲ. ಈಗ ಮಲೆನಾಡು ಗಿಡ್ಡಗಳಿದಾವೆ ಇಲ್ಲಿ ತುಂಬ, ಇವನ್ನು ತೋರಿಸ್ತೀನಿ. ಈಗ ನೋಡ್ತಾ ಇರೋವೆಲ್ಲ ಇವು ಮಲೆನಾಡು ಗಿಡ್ಡಗಳು. ನೋಡ್ಬೋದು ಎಷ್ಟು ಕುಳ್ಳಕ್ಕಿದಾವೆ ಅಂತ. ಇದ್ರದ್ದೇ ಅದು ಕರು. ಇವೆಲ್ಲ 1.5-2 ಲೀಟ್ರ್ ಪರ್ ಡೇ ಕೊಡ್ತಾವೆ ಅಷ್ಟೇ, ಜಾಸ್ತಿ ಕೊಡಲ್ಲ. ಬಟ್ ತುಂಬ ಶ್ರೇಷ್ಠವಾಗಿರುತ್ತೆ. ಯಾರಾದರೂ ಸಾಕ್ತೀನಿ ಅನ್ನೋರು ಈ ಥರದ್ದು ಸಾಕ್ಬೋದು ನೋಡಿ. ತುಂಬ ಮೇಂಟೆನೆನ್ಸ್ ಕಡಿಮೆ. ಹಾಗೆ ಫುಡ್ ಕೂಡ ಇದಕ್ಕೆ ಅತಿ ಹೆಚ್ಚಾಗಿ ಏನು ತಿನ್ನಲ್ಲ, ಇದು ತುಂಬ ಕಡಿಮೆನೇ ತಿನ್ನುತ್ತೆ. ಸೊ ಈ ವಿಡಿಯೋದಲ್ಲಿ ನಮ್ಮ ಅಕ್ಕಪಕ್ಕದ ರಾಜ್ಯದ್ದು ಎಲ್ಲ ತೋರಿಸಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅವ್ರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಇಲ್ಲೇ ಡೈರೆಕ್ಟ್ ಬಂದು ನೋಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಎಣ್ಣೆ ಗಾಣದ ಕೂಡ ಇದೆ.